ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿನಯ್ ಪಾಲೇಕರ್. ಏನು ವಿಡಿಯೋ ನೋಡ್ತಾ ಇದ್ದೀರಾ? ಈಗ ತಾನೇ ಸ್ವಲ್ಪ ಹೊತ್ತಾಯಿತು ಈ ಒಂದು ಚಾನಲ್ಗೆ ಕಾರ್ ಬಿದ್ದಿದೆ. ಸದ್ಯ ಅದು ಯಾರಿಗೂ ಕೂಡ ಏನು ಜೀವಹಾನಿ ಆಗಿಲ್ಲ ಅನ್ನೋದೇ ಒಂದು ಸಂತೋಷದ ವಿಚಾರ. ಇದು ನಡೆದಿರುವಂಥದ್ದು ಹಿರಿಯೂರು ನಗರದಲ್ಲಿ ಏನು ಮಧ್ಯಭಾಗದಲ್ಲಿ ಚಾನಲ್ ಹರಿದು ಹೋಗಿದೆ. ಏನು ವಿವಿ ಸಾಗರದಿಂದ ನೀರು ಬಿಟ್ಟಿದ್ದಾರೆ. ಈ ಒಂದು ಚಾನಲ್ಗೆ ಎಲ್ಲೂ ಕೂಡ ಒಂದು ತಡೆಗೋಡೆ ಇಲ್ಲ. ಸೊ ಇಲ್ಲಿ ಸಂಚರಿಸುವಂಥ ವಾಹನ ಸವಾರರಿಗೆ, ಸ್ಥಳೀಯರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಏನು ನಿನ್ನೆ ತಾನೇ ನಾನು ಸುದ್ದಿ ಕೂಡ ಮಾಡಿದ್ದೆ ಇದ್ರ ಬಗ್ಗೆ, ಈ ಒಂದು ಚಾನಲ್ಗೆ ತಡೆಗೋಡೆ ಇಲ್ಲದೆ ಸಮಸ್ಯೆ ಆಗ್ತಿದೆ ಅಂತ. ನೋಡಿ, ಇವತ್ತಾನೇ ಆಗಲೇ ಒಂದು ಕಾರು ಬಿದ್ದಿದೆ. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಸೊ ಇದು ಸಚಿವರ ತವರು ಕ್ಷೇತ್ರ ಆಗಿರೋದ್ರಿಂದ ಆದಷ್ಟು ಬೇಗ ಇದೊಂದು ತಡೆಗೋಡೆ ನಿರ್ಮಾಣ ಮಾಡಬೇಕು. ಆಮೇಲೆ ಪ್ರತಿ ಬಾರಿ ಕೂಡ ಈ ಒಂದು ಚಾನಲಿಂದ, ವಿವಿ ಸಾಗರದಿಂದ ಚಾನಲ್ಗೆ ನೀರು ಬಿಟ್ಟಾಗ ಇದೇ ಸಮಸ್ಯೆ ಆಗ್ತದೆ. ಒಂದಿಲ್ಲ ಒಂದು ಅಪಘಾತಗಳು ನಡೀತಾನೆ ಇದ್ದವು. ಸೊ ಆದಷ್ಟು ಬೇಗ ಇದನ್ನು ತಪ್ಪಿಸ್ಬೇಕು ಅಂತಂದರೆ ಈ ಒಂದು ಚಾನಲ್ಗೆ ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು. ಸಚಿವರು ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು ಅನ್ನೋದು ನಮ್ಮ ಆಗ್ರಹ ಆಗಿದೆ ಹಾಗೂ ಸಾರ್ವಜನಿಕರ ಆಗ್ರಹ ಕೂಡ. ಸೊ.